ಪ್ರೇಕ್ಷಕರೇ, ಇಸ್ಲಾಂ ಧರ್ಮ ಬೋಧನೆ ಕಲ್ಮಾ ಅನುಷ್ಠಾನ ಮಾಡುವ ಮುಸಲ್ಮಾನರ ಅಂಧಶ್ರದ್ಧೆ ಹಿಂದೂಗಳನ್ನು ಕಾಫೀರರನ್ನಾಗಿ ನೋಡುತ್ತಾ ಸಾಗಿ ಬರುತ್ತಿದೆ. ಇಂಥ ಧರ್ಮಾಂಧ ಇಸ್ಲಾಮಿಕ್ ಜಿಹಾದಿ ಭಯೋತ್ಪಾದಕರ ಗುಂಡಿಗೆ ನಾವು ನಮ್ಮ ನೆಲದಲ್ಲೇ 28 ಜನರ ಜೀವ ಕಳೆದುಕೊಂಡು ಕುಳಿತಿದ್ದೇವೆ. ಭಯೋತ್ಪಾದಕರು ಈ ಅಟ್ಟಹಾಸ ಮೆರೆಯಲು ನಮ್ಮ ನಿರ್ಲಕ್ಷ್ಯವೇ ಕಾರಣವೆಂದು ಮೇಲ್ನೋಟಕ್ಕೆ ರಾಚಿ ರಾಚಿ ಹೇಳುತ್ತಾ ಇದೆ. ಆ ಭದ್ರತಾ ವ್ಯವಸ್ಥೆಯ ದೋಷಗಳನ್ನು ಇಲ್ಲಿ ಚರ್ಚೆ ಮಾಡುವಂತಿಲ್ಲ, ಚರ್ಚೆ ಮಾಡುತ್ತಲೂ ಇಲ್ಲ. ಇಲ್ಲಿ ವಿಷಯ ಇಸ್ಲಾಮಿಕ್ ಧರ್ಮಾಂಧತೆ ಮತ್ತು ಆ ಇಸ್ಲಾಂ ಹೇಳುವ ಕಾಫೀರರ ನಡುವಿನ ಜಿಜ್ಞಾಸೆಗಳ ಚರ್ಚೆ ನಾವು ಮಾಡೋಣ. ಕಾಫೀರರನ್ನು ಕಂಡ ಕಂಡಲ್ಲಿ ಗುಂಡಿಟ್ಟು ಸಾಯಿಸುವ ಉಗ್ರಗಾಮಿಗಳ ವಿಕೃತ ನಡೆಯ ಬಗ್ಗೆ ಮೋದಿ ಭಾರತ ಇನ್ನಾದರೂ ಎಚ್ಚೆತ್ತುಕೊಂಡು ಕಟ್ಟರ್ ಹಿಂದುತ್ವದ ಬಲ ಪ್ರದರ್ಶನವನ್ನು ಜಗತ್ತಿನ ಮುಂದೆ ಮಾಡಲೇಬೇಕಾದಂತಹ ಸಂದರ್ಭ ಹೀಗೆ ಒದಗಿ ಬಂದಿದೆ. ಇಲ್ಲವಾದರೆ ಈ ವೇದೋಪನಿಷತ್ತುಗಳ ಸನಾತನಿ ಭೂಮಿ ಹಾಗೂ ಬಾಬಾ ಸಾಹೇಬರು ಕೊಟ್ಟ ಸಂವಿಧಾನ ಶ್ರೇಷ್ಠ ಗಣತಂತ್ರ ರಾಷ್ಟ್ರ ಧ್ವಂಸವಾಗಿ ಧರ್ಮಾಂಧ ಜಿಹಾದಿಗಳ ಕಪಿಮುಷ್ಟಿಗೆ ಜಾರಿ ಬೀಳಲಿದೆ. ವೀಕ್ಷಕರೇ ನೋಡಿ, ನಮ್ಮ ಋಷಿಮುನಿಗಳು ಹೇಳಿಕೊಟ್ಟ ಲೌಕಿಕ ಪೂಜೆ, ಭಗವಂತನ ಉಪಾಸನೆಗಳು ರಾಗದ್ವೇಷಗಳಿಲ್ಲದೆ ಸನಾತನಿ ಹಿಂದೂ ಸಂಪ್ರದಾಯದಲ್ಲಿ ವಿಶ್ವಮಾನವತೆಯ ವಾದವೂ ಕೂಡ ಇದೆ. ಆದರೆ ಇಸ್ಲಾಂ ತತ್ವಬೋಧನೆ ಹಾಗೂ ಈ ಇಸ್ಲಾಂ ಧರ್ಮಗ್ರಂಥದ ಬೋಧನೆ ವಿಚಿತ್ರವಾಗಿ ಕಾಣುತ್ತದೆ. ಇದು ಮನುಷ್ಯ ಮನುಷ್ಯರಲ್ಲೇ ವೈರತ್ವ, ಧರ್ಮಾಂಧತೆಯನ್ನು ಬಿತ್ತುತ್ತದೆ. ಆದ್ದರಿಂದ ಮುಸಲ್ಮಾನರು ಜಿಹಾದ್ ನಂಬುತ್ತಾರೆ ಎಂಬುದನ್ನು ಇಡೀ ವಿಶ್ವವೇ ಇಲ್ಲಿ ತಿಳಿದು ಬಂದ ವಿಚಾರ. ಇಸ್ಲಾಂ ಧರ್ಮಗ್ರಂಥ ಹೇಳುವಂತೆ ಇಸ್ಲಾಂ ಆಚರಣೆಯಲ್ಲಿ ಇರುವ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಆಕಾಂಕ್ಷೆಗಳ ಈಡೇರಿಕೆಗೆ ಮೊದಲು ಕಾಫೀರರು ಅಂದರೆ ಇಸ್ಲಾಮೇತರರನ್ನು ಕೊಲ್ಲಬೇಕು, ಈ ಕಾಫೀರರ ಶಿರಚ್ಛೇದ ಮಾಡಬೇಕು, ಇಲ್ಲವೇ ಕಾಫೀರರನ್ನು ಮತಾಂತರಗೊಳಿಸಬೇಕು, ಅಥವಾ ಅವರನ್ನು ಅಂದರೆ ಕಾಫೀರರನ್ನು ಇಸ್ಲಾಂ ನೋಟದಲ್ಲಿ ಕಾಣುವ ನಾವು ಹಿಂದೂಗಳು ಅಥವಾ ಮುಸಲ್ಮಾನರಲ್ಲದೆ ಇರುವ ಇಸ್ಲಾಂ ಪ್ರಾಕ್ಟೀಸ್ ಮಾಡಲಾರದ ಎಲ್ಲರನ್ನು ಗುಲಾಮರನ್ನಾಗಿ ಮಾಡಿಕೊಳ್ಳಬೇಕು ಅಂತ ಇಸ್ಲಾಮನ್ನು ನಂಬಿರುವವರ ಪವಿತ್ರ ಗ್ರಂಥವೇ ಅವರಿಗೆ ನಿರ್ದೇಶನ ಕೊಡುತ್ತದೆ. ಈ ವಿಚಿತ್ರ ವಿಚಾರವನ್ನು ಇಡೀ ಜಗತ್ತೇ ತಿಳಿದುಕೊಂಡಿದೆ ಪ್ರೇಕ್ಷಕರೇ. ಆದರೆ ನಮ್ಮ ಭಾಗವತ, 18 ವೇದಗಳು, ಉಪನಿಷತ್ತುಗಳು, ಭಗವದ್ಗೀತೆ, ಮಹಾಭಾರತ ಅಥವಾ ರಾಮಾಯಣ ಮತ್ತು ಇವತ್ತಿನ ಸ್ವತಂತ್ರ ಭಾರತದ ಭಗವದ್ಗೀತೆ ಎಂದೇ ಗುರುತಿಸಲಾಗುವ ಮತ್ತು ಪ್ರಚಲಿತದಲ್ಲಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನ, ಈ ಕೃತಿಗಳು ಎಲ್ಲೆಲ್ಲಿಯೂ ನಮಗೆ ಅಂಧಶ್ರದ್ಧೆಯ ಸಂದೇಶವನ್ನು ಕೊಟ್ಟೇ ಇಲ್ಲ.
ಲೌಕಿಕ ಪೂಜೆ, ದೇವರ ಉಪಾಸನೆಗಳು ನಮ್ಮನ್ನು ವಿಕೃತ ಭಾವಕ್ಕೆ ಎಲ್ಲಿಯೂ ಈ ಗ್ರಂಥಗಳು ದೂಡುವುದಿಲ್ಲ. ಇನ್ನೊಬ್ಬರ ಜೀವ ತೆಗೆದು ನಿನ್ನ ಬದುಕು ಕಟ್ಟಿಕೋ ಮತ್ತು ನಿನ್ನ ಧರ್ಮವನ್ನು ಉಳಿಸು ಅಂತ ಈ ಗ್ರಂಥಗಳು ಎಲ್ಲಿಯೂ ಸನಾತನಿಗಳಿಗೆ ಹೇಳಿಕೊಟ್ಟಿಲ್ಲ. ಸದಾ ಸಹಬಾಳ್ವೆಯ ಸಾತ್ವಿಕ ಸಂದೇಶಗಳನ್ನೇ ಈ ಎಲ್ಲ ಗ್ರಂಥಗಳು, ನಮ್ಮ ಋಷಿಮುನಿಗಳು, ಭೀಮರಾವ್ ಅಂಬೇಡ್ಕರ್ ನಮಗೆ ಉಪದೇಶ ಕೊಟ್ಟು ಹೋಗಿದ್ದಾರೆ. ಹೀಗೆ ಇದುವೇ ಸನಾತನಿ ಹಿಂದೂ ಆಚರಣೆ ಮತ್ತು ಅಂಧಶ್ರದ್ಧೆಯ ಇಸ್ಲಾಮಿಕ್ ಪ್ರಾಕ್ಟೀಸ್ಗಳಲ್ಲಿ ಕಾಣುವ ಅಜಗಜಾಂತರದ ವ್ಯತ್ಯಾಸಗಳು. ಹಿಂದೂ ರಾಷ್ಟ್ರ ಭರತಭೂಮಿಯ ನಾವು ಬಹುಸಂಖ್ಯಾತ ಹಿಂದೂಗಳು ಭಾರತೀಯರು ಕಾಫೀರರು ಎಂದು ಈ ಇಸ್ಲಾಂ ತನ್ನ ಮದರ್ಸಾಗಳಲ್ಲೇ ಬೋಧಿಸುತ್ತಾ ಬಂದಿದೆ. ಇಸ್ಲಾಂ ಪ್ರಾಕ್ಟೀಸ್ ಮಾಡುವ ಮುಸಲ್ಮಾನ್ ಮಕ್ಕಳು ಮೇಣದಂತಹ ಮನಸ್ಸಿನ ಬಾಲ್ಯದ ದಿನಗಳಲ್ಲೇ ಮದರ್ಸಾಗಳಲ್ಲಿ ಇಸ್ಲಾಂ ಹೊರತು ಈ ಭೂಮಿ ಮೇಲೆ ಮತ್ತೊಂದು ಪವಿತ್ರ ಧರ್ಮವಿಲ್ಲವೆಂದೇ ಮೈಂಡ್ ವಾಶ್ ಆಗುತ್ತಾ ಮುಂದೆ ಮುಂದೆ ಸಾಗುತ್ತಾ ಬಂದಿದ್ದಾರೆ. ಇವರೇ ಮಾನವ ಪ್ರಪಂಚದ ದುರಂತ ಮಾನವ ಜೀವಶಕ್ತಿಗಳಾಗಿ ಬೆಳೆಯುತ್ತಿದ್ದಾರೆ. ಇವತ್ತಿನ ಟೆರರಿಸ್ಟ್ಗಳು, ಇವತ್ತು ಇಸ್ಲಾಮಿಕ್ ಜಿಹಾದಿ ಭಯೋತ್ಪಾದಕರು ಎಲ್ಲ ಕಾಫೀರರ ರಕ್ತದ ಜೊತೆಗೆ ಆಟವಾಡುವ ವಿಕೃತ ಮನಸ್ಸಿನ ಅಮಾನವೀಯರು. ಇಸ್ಲಾಂ ಪ್ರಾಕ್ಟೀಸ್ ಮಾಡದವರು ಎಲ್ಲರೂ ಕೂಡ ಕಾಫೀರರು ಎಂದೇ ಇವರಿಗೆ ಅವರ ಧರ್ಮಗ್ರಂಥವೇ ತಿಳಿಸುತ್ತದೆ. ಇಸ್ಲಾಂ ಧರ್ಮಗ್ರಂಥ ಹೇಳುವಂತೆ ತನ್ನ ಧರ್ಮಗ್ರಂಥದ ಆದೇಶವನ್ನು ಚಾಚೂ ತಪ್ಪದೆ ಪಾಲಿಸುತ್ತಿರುವ ಮತ್ತು ಭಾರತದಿಂದ ತುಂಡು ಭೂಮಿಯನ್ನು ಸೀಳಿಕೊಂಡು ಒಡೆದು ಹೋಗಿರುವ ಪಾಕಿಸ್ತಾನವು ಇಂಥ ಧರ್ಮಾಂಧ ಇಸ್ಲಾಮಿಕ್ ಜಿಹಾದಿ ಟೆರರಿಸ್ಟ್ಗಳನ್ನು ಸಿದ್ಧಪಡಿಸುವ ಕಾರ್ಖಾನೆಯಾಗಿ ಜಗತ್ತಿನ ಮುಂದೆ ಬೆತ್ತಲಾಗಿದೆ. ಭಾರತದ ಜೀವನಾನುಭವಿಗಳು ಹೇಳುವಂತೆ ಈ ಭಯೋತ್ಪಾದನೆ ಟೆರರಿಸಮ್ಮಿನ ಹುಟ್ಟೇ ಇಸ್ಲಾಂ. ಇದನ್ನು ನಂಬಿರುವ ಮುಸಲ್ಮಾನರೇ ಟೆರರಿಸ್ಟ್. ಶಾಂತಿ ಸ್ಥಾಪನೆಯ ವಿಶ್ವ ಈ ಮಾತನ್ನು ಒಪ್ಪಿದೆ, ಒಪ್ಪಲೇಬೇಕು. ಧರ್ಮಾಧಾರಿತ ದೇಶವನ್ನಾಗಿ ಕಟ್ಟಲು ಭಾರತದ ಭೂಮಿಯನ್ನು ಒಡೆದುಕೊಂಡು ಹೋದ ಪುಡಿ ದೇಶದ ಪಾಕಿಸ್ತಾನಿಗಳು ಹಿಂದೂ ರಾಷ್ಟ್ರ ಸನಾತನಿಗಳ ನೆಲ ಭಾರತದಲ್ಲಿ ಭಾರತೀಯರನ್ನೇ ಕಫೀರರೆಂದು ಮಾಡಿ ಮಾತೃಭೂಮಿಯಲ್ಲಿ ಇವರನ್ನು ಭಯಭೀತರನ್ನಾಗಿಸುತ್ತಿದ್ದಾರೆ. ಈ ಭಯೋತ್ಪಾದಕರು ಗುಂಡು ಹಾರಿಸಿ ಕೊಲೆ ಮಾಡಿಯೋ, ಕತ್ತಿಯಿಂದ ತಿವಿದು ಹಿಂದೂಗಳ ರುಂಡ ಚೆಂಡಾಡಿಯೋ ಭಾರತದಲ್ಲಿ ಅಶಾಂತಿಗೆ ಕಾರಣವಾಗುತ್ತಿದ್ದಾರೆ ಈ ನೀಚ ಟೆರರಿಸ್ಟ್ಗಳು. ಮೊನ್ನೆ ನಡೆದ ಪಹಲ್ಗಾಂವ್ ಉಗ್ರರ ಅಟ್ಟಹಾಸದ ಹಿಂದೆ ಇದೇ ಇಸ್ಲಾಮಿಕ್ ಧರ್ಮದ ಆಧ್ಯಾತ್ಮ ನುಡಿಗಳ ಕಲ್ಮಾ ಪ್ರವಾಸಿ ಹಿಂದೂಗಳನ್ನು ಗುರಿಯಾಗಿಸಿತ್ತು. ಅವತ್ತು ಪಹಲ್ಗಾಂವ್ ನೆಲದಲ್ಲಿ ಭಯೋತ್ಪಾದಕರು ತಮ್ಮ ಬಂದೂಕಿಗೆ ಗುರಿ ಮಾಡುವ ಮೊದಲು ಅಮಾಯಕ ಪ್ರವಾಸಿಗರ ಹೆಸರು, ಧರ್ಮ ಕೇಳಿ ಅವರ ದೈಹಿಕ ಪರೀಕ್ಷೆಯೂ ಮಾಡಿ ಕಲ್ಮಾ ಹೇಳಲು ಒತ್ತಾಯಿಸಿದ್ದರು. ಕಲ್ಮಾ ಹೇಳಲು ಬಾರದಿದ್ದಾಗ ಅಂಥ ಎಲ್ಲರನ್ನೂ ಕೊಂದು ಹಾಕಿದ್ದರು. ಈ ವಿಕೃತ ಮನಸ್ಸುಗಳ ಬಂದೂಕಿನ ಗುಂಡಿಗೆ ಬಲಿಯಾದವರು ಗಂಡಸರೇ ಹೆಚ್ಚು. ಬಹುತೇಕ ಆ ಎಲ್ಲ ಗಂಡಸರು ಹಿಂದೂಗಳೇ ಅಥವಾ ಕಾಫೀರರೇ. ಇದರ ಹಿಂದೆಯೂ ಒಂದು ದುರುದ್ದೇಶವಿದೆ. ಮುಂದಿನ ಕಾಲಮಾನದಲ್ಲಿ ಹಿಂದೂಗಳ ಜನನ ಪ್ರಮಾಣ ಕಡಿಮೆಯಾಗಬೇಕು. ಜನಸಂಖ್ಯೆಯಲ್ಲೂ ಹಿಂದೂಗಳ ಪ್ರಮಾಣ ಇಳಿಮುಖವಾಗಬೇಕು. ಆಗ ಜಗತ್ತಿನಲ್ಲಿ ಇಸ್ಲಾಂ ಜನಸಂಖ್ಯೆ ಕೂಡ ವೃದ್ಧಿಯಾಗಲು ಸಾಧ್ಯ ಎಂಬುದು ಈ ಧರ್ಮಾಂಧರ ಸಂಕಲ್ಪವಾಗಿದ್ದಂತಿದೆ. ಕಾಫೀರ್ ಸೆ ಆಜಾದಿ, ಹಾಗಂದ್ರೆ ವಿಗ್ರಹ ಆರಾಧಕರ ಧ್ವಂಸ ಮಾಡಿ ಇಡೀಯದಾಗಿ ಭೂಮಿಯನ್ನೇ ಇಸ್ಲಾಮಿಗೆ ಕಬಳಿಸುವ ಸಂಕುಚಿತ ಮನಸ್ಸು, ಸಣ್ಣತನವನ್ನು ರೂಢಿಸಿಕೊಂಡು ಇಸ್ಲಾಂ ಹೊರತಾಗಿ ಎಲ್ಲರ ಜೊತೆಗೆ ದ್ವೇಷದ ವಿಕೃತ ಭಾವ ಬೆಳೆಸಿಕೊಳ್ಳುವವರೇ ಈ ಇಸ್ಲಾಮಿಕ್ ಜಿಹಾದಿ ಟೆರರಿಸ್ಟ್ಗಳು, ರಾಕ್ಷಸ ಭಯೋತ್ಪಾದಕರು. ಭಾರತದ ನೆಲದಲ್ಲಿ ನಮ್ಮನ್ನು ಪಾಪಿಗಳೆಂದು ಗುರುತಿಸುವ, ನಮಗೆ ಕಾಫೀರರು ಅಂತ ಉಪನಾಮ ಕೊಡುವ ಭಯೋತ್ಪಾದಕ ನೀಚ ಧರ್ಮಾಂಧರನ್ನು ಸದೆಬಡೆಯಲೇಬೇಕು. ಇಲ್ಲವಾದರೆ ಸರ್ವಧರ್ಮ ಸಹಿಷ್ಣುಗಳಾದ ಸನಾತನಿಗಳು ಅಸಹಾಯಕರಾಗಿ ಷಂಡರಂತೆ ಕೈಚೆಲ್ಲಿ ಈ ಭೂಮಿಯ ಮೇಲೆ ಇರುವ ಏಕೈಕ ದೇವರ ನಾಡು ಭಾರತವನ್ನು ಜಿಹಾದಿಗಳಿಗೆ ಒಪ್ಪಿಸಿ ಬಿಡಬೇಕಾಗುತ್ತದೆ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರ ಗಣರಾಜ್ಯವಾಗಿ ಸುಭಿಕ್ಷೆಯಿಂದ ಭಾರತ ಭೂಮಿ ಉಳಿಯಬೇಕು. ಇಲ್ಲಿಯ ಸನಾತನ ಶಾಶ್ವತವಾಗಿ ಉಳಿಯಬೇಕು. ಸಮೃದ್ಧಿ, ಸಮಾನತೆ, ತ್ಯಾಗ ಹಾಗೂ ಶಾಂತಿಯ ಸಂದೇಶ ಸಾರುವ ತ್ರಿವರ್ಣ ಧ್ವಜದೊಂದಿಗೆ ಹಿಂದೂಸ್ತಾನ ಜಗತ್ತಿನ ಬಾನೆತ್ತರಕ್ಕೆ ಬಲಿಷ್ಠ ರಾಷ್ಟ್ರವಾಗಿ ಕಾಣುತ್ತಲೇ ಇರಬೇಕು. ಈ ದೇವರ ಭೂಮಿಯ ಉಳಿವಿಗೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅವರ ಟೀಮ್ ಹನುಮಂತ ದೇವರಂತೆ ಕಾರ್ಯತಂತ್ರ ರೂಪಿಸಿ ಭಾರತ ಮತ್ತು ಜಗತ್ತನ್ನು ಭಯೋತ್ಪಾದಕರಿಂದ ಮುಕ್ತಗೊಳಿಸಲೇಬೇಕು. ಮೋದಿಯವರ ಟೀಮಿನ ಭಾರತದ ಉಳಿವಿನ ಹೋರಾಟಕ್ಕೆ 144 ಕೋಟಿ ಭಾರತೀಯರ ತೋಳ್ಬಲ ಮತ್ತು ಭಾರತವನ್ನು ನಂಬಿರುವ, ಭಾರತವನ್ನು ಪ್ರೀತಿಸುವ ಎಲ್ಲರೂ ಒಟ್ಟಾಗಿ ಸೇರಿಕೊಳ್ಳಬೇಕು. ಆಗಲೇ ಈ ಉಗ್ರವಾದ, ಈ ಇಸ್ಲಾಮಿಕ್ ಜಿಹಾದಿ ಟೆರರಿಸಂ ಇಡೀ ಭೂಮಿಯಿಂದ ಹೊಸಕಿ ಹಾಕಲು ಸಾಧ್ಯವಾಗಲಿದೆ. ಈ ಇಸ್ಲಾಮಿಕ್ ಜಿಹಾದಿ ಟೆರರಿಸಂ ನಿರ್ನಾಮದ ಯುದ್ಧಕ್ಕೆ ವಿಶ್ವ ಮಾನವತಾವಾದದ ನಂಬುಗೆ ಇರುವ ಜಗತ್ತಿನ ಎಲ್ಲ ದೇಶಗಳು ಮೋದಿ ಕೈಬಲವಾಗಲು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಾದಂತಹ ಸುವರ್ಣ ಕಾಲ ಇದಾಗಿದೆ. ಭಯಭೀತರಾಗಿ ಈಗಲೂ ಸುಮ್ಮನೆ ಭಯೋತ್ಪಾದಕರ ಮುಂದೆ ಬಾಲ ಮುದುರಿಕೊಂಡು ಕುಳಿತರೆ ಮತ್ತೆ ಇಂಥ ಅವಕಾಶ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಇಸ್ಲಾಂ ಧರ್ಮಗ್ರಂಥ ಬೋಧಿಸುವಂತೆ ಕಾಫೀರರು ಅನ್ನಿಸಿಕೊಳ್ಳುವ ಮುಸ್ಲಿಮೇತರ ರಾಷ್ಟ್ರಗಳು ಒಂದಾಗಿ ನಮಗೆ ಇಸ್ಲಾಂ ಕೊಟ್ಟಿರುವ ಕಾಫೀರರು ಎಂಬುವ ಹೆಸರನ್ನು ಬುಡ ಸಮೇತ ಕಿತ್ತೆಸೆಯಲು ಈಗ ತೀವ್ರ ಹೋರಾಟಕ್ಕೆ ಇಳಿಯುವ ತೀರಾ ತೀರಾ ಅಗತ್ಯವಿದೆ. ಭಯೋತ್ಪಾದನೆ ಹಾಗೂ ಜಿಹಾದಿ ಭಯೋತ್ಪಾದಕರನ್ನು ಭೂಮಿಯಲ್ಲಿ ಹೂತು ಹಾಕಿ ಈ ಭೂಮಿಯನ್ನು ಧರ್ಮಾಂಧತೆಯ ಸಂಕೋಲೆಯಿಂದ ಬಿಡುಗಡೆಗೊಳಿಸಿ ಮೋದಿ ಕಲ್ಪನೆಯ ಸಮಪಾಲು ಸಮಬಾಳಿನ ಶಾಂತಿಯ ತೋಟವನ್ನಾಗಿ ಅರಳಿಸಬೇಕಾಗಿದೆ. ನಾವೆಲ್ಲರೂ ಒಂದಾಗಿ ಬರಬೇಕು, ಮಾನವತೆಯನ್ನು ಉಳಿಸಬೇಕು, ಜಿಹಾದಿಗಳನ್ನು, ಟೆರರಿಸಂ ಅನ್ನು ಹೊಸಕಿ ಹಾಕಬೇಕು. ಬನ್ನಿ, ಒಂದಾಗೋಣ. ನಮಸ್ಕಾರ. ಸುದ್ದಿಬಿಂಬ, vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.